ನಿಮಗೂ ಕೂಡ ಬಿಳಿ ಕೂದಲ ಸಮಸ್ಯೆ ತುಂಬಾ ಇದೆ, ನನ್ನ ತಲೆಗೆ ಏನು ಅಪ್ಲೈ ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗ್ತಾ ಇಲ್ದಾಗ ನಾವು ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳು ಅಪ್ಲೈ ಮಾಡಿರ್ತೀವಿ. ಆ ಥರ ಏನೂ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಥರ ಇರುವಂಥ ನ್ಯಾಚುರಲ್ ಆಗಿರುವಂಥ ಕಲರ್ ನೀವು ಅಪ್ಲೈ ಮಾಡಿಬಿಟ್ರೆ ಸಾಕು, ನಿಮ್ಮ ಬಿಳಿ ಕೂದಲು ಕಪ್ಪಗಾಗ್ತಾ ಬರುತ್ತೆ ನೋಡಿ. ಈ ಥರ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕ್ಗಳ ಬದಲಾಗಿ ನ್ಯಾಚುರಲ್ ಆಗಿರುವಂಥ ಕಲರ್ಗಳು ನಾವು ಎಷ್ಟೆಲ್ಲ ಅಪ್ಲೈ ಮಾಡಿದ್ರೂ ಕೂಡ ನಮಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಅದಕ್ಕೋಸ್ಕರ ನಾನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇವಾಗ ತೆಂಗಿನಕಾಯಿ ಗುಂಜು ತೊಗೊಂಡಿದ್ದೀನಿ. ನಾವು ತೆಂಗಿನಕಾಯಿ ತಂದಾಗ ಸುಲಿತೀವಲ್ವ, ಮೇಲಿರುವಂಥ ಗುಂಜು ತೊಗೋಬೇಕು. ಈ ಥರ ಗುಂಜು ತೊಗೊಂಡು ನಾವು ಇದ್ರ ಜೊತೆಗೆ ಒಂದೇ ಒಂದು ಸ್ವಲ್ಪ ಕರ್ಪೂರ ಕೂಡ ತೊಗೋಬೇಕು. ಕರ್ಪೂರ ಎದಕ್ಕೆ ಯೂಸ್ ಮಾಡಬೇಕಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ನೀವು ಕೂಡ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಿಮಗೂ ಕೂಡ ವಿಡಿಯೋ ಅರ್ಥ ಆಯಿತು, ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆಮೇಲೆ ನಾನು ಇವಾಗ ಸ್ಟೋವ್ ಹಚ್ಕೊಂಡು ಸ್ಟೋವ್ ಮೇಲೆ ರೀತಿ ಎಲ್ಲನೂ ಕೂಡ ತೆಂಗಿನ ಗುಂಜು ರೀತಿ ಸುಟ್ಕೋಬೇಕು. ಸುಡುವಾಗ ಒಂದು ಕೆಳಗಡೆ ಪ್ಲೇಟ್ ಇಡಬೇಕು, ಯಾಕಂದರೆ ನಾವು ಸುಡ್ತಾ ಇರುವಾಗ ಏನಾಗುತ್ತೆ ಅಂದರೆ ಮೇಲಿರುವಂಥ ಗುಂಜೆಲ್ಲ ಸುಟ್ಟಿ ಪ್ಲೇಟಲ್ಲಿ ಬೀಳುತ್ತೆ. ಅದಕ್ಕೋಸ್ಕರ ಪ್ಲೇಟು ಸ್ಟೋವ್ ಕೆಳಗಡೆ ಇಟ್ಕೊಂಡ್ಬಿಡಿ. ಒಂದು ಪೂರ್ತಿ ಚೂರು ಚೂರಾಗಿ ಸುಟ್ಟು ಒಂದು ಪ್ಲೇಟಲ್ಲಿ ಬೀಳುತ್ತೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ಖಂಡಿತವಾಗಿ ಇಟ್ಕೊಳ್ಳಿ, ಯಾವಾಗಲೇ ನಮಗೆ ಬೇಕಾಗುವಂಥದ್ದೆಲ್ಲ ಕೂಡ ಸಿಗುತ್ತೆ. ಇವಾಗ ನೋಡಿ, ತೆಂಗಿನಕಾಯಿ ಚೆನ್ನಾಗಿ ಸುಟ್ಕೋಬೇಕು. ಸ್ವಲ್ಪ ಕೂಡ ಸ್ವಲ್ಪ ಕೂಡ ಬಿಡದೆ ಪೂರ್ತಿ ಕಪ್ಪು ಆಗಬೇಕು, ಅಲ್ಲಿವರೆಗೂ ನಾವು ಸುಟ್ಕೋಬೇಕಾಗತ್ತೆ ನೋಡಿ. ನಾನು ಸುಡ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಕೇರ್ ಮಾಡಿಕೊಂಡು ಸುಟ್ಕೊಳ್ಳಿ, ಯಾಕಂದರೆ ಸ್ಟೋವ್ ಇರೋದು ಸ್ವಲ್ಪ ಉರಿ ಅಲ್ವಾ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಸುಟ್ಕೊಂಡ್ಬಿಡಿ. ಇವಾಗ ನೋಡಿ, ನಾನು ಕೆಳಗಡೆ ಪ್ಲೇಟಲ್ಲಿ ಎಲ್ಲನೂ ಕೂಡ ಸುಟ್ಕೊಂಡು ತೊಗೊಂಡಿದ್ದೀನಿ. ಅರ್ಧದಷ್ಟು ಸುಟ್ಟಿರೋದಾ ಅಂತ ನೋಡ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಸ್ಪೂನಿಂದ ನೋಡ್ತಾ ಇದ್ದೀನಿ, ತುಂಬಾ ಸುಟ್ಕೊಂಡಿಲ್ಲ, ಅರ್ಧದಷ್ಟು ಸುಟ್ಕೊಂಡಿರೋದು. ಆಮೇಲೆ ಮತ್ತೇನು ಮಾಡ್ತೀನಿ ಅಂದರೆ ಸ್ವಲ್ಪ ಈ ರೀತಿ ಚೂರು ಚೂರು ಮಾಡಿಕೊಂಡು ಮತ್ತೆ ಸ್ಟೋವ್ ಮೇಲೆ ಇಟ್ಕೊಂಡು ಸುಟ್ಕೊಳ್ತಾ ಇದ್ದೀನಿ. ಸೇಮ್ ಆವಾಗ ಯಾವ ರೀತಿ ಸುಟ್ಕೊಂಡಿದ್ದೀನಲ್ಲ ಅದೇ ರೀತಿ ಸುಡ್ತಾನೆ ಇದ್ದೀನಿ. ಹಾಗೆ ಕೆಳಗಡೆ ಪ್ಲೇಟ್ ಇಡಲೇಬೇಕು. ಪ್ಲೇಟ್ ಇಟ್ಟರೆ ನಮಗೆ ಕೆಳಗಡೆ ಎಲ್ಲ ಬೀಳುತ್ತೆ, ಅದೇ ಬೇಕಾಗುತ್ತೆ ನೋಡಿ. ಈ ಥರ ನಾವು ತೆಂಗಿನ ಗುಂಜು ಮನೇಲಿದ್ದರೆ ಯಾಕೆ ಬಿಸಾಕೋಕೆ ಹೋಗಬೇಕು ಸ್ನೇಹಿತರೆ. ನ್ಯಾಚುರಲಾಗಿ ನಮಗೂ ಕೂಡ ಯೂಸ್ ಮಾಡೋದಕ್ಕೆ ಒಳ್ಳೆ ರಿಸಲ್ಟ್ ಸಿಗುವಂಥ ಕಲರ್ ರೆಡಿ ಆಗುತ್ತೆ. ಯಾಕಂದರೆ ನೋಡಿ, ತೆಂಗಿನಕಾಯಿ ಎಣ್ಣೆ ಬಳಸ್ತೀವಿ, ಹಾಗೆ ತೆಂಗಿನಕಾಯಿ ಗುಂಜಿನಿಂದ ಕೂಡ ನಮಗೆ ಕೂದಲು ಕಪ್ಪಾಗುವಂಥ ಸಾಧ್ಯತೆ ಇದೆ ನೋಡಿ. ಹಾಗಾಗಿ ಈ ಥರ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ಎಲ್ಲನೂ ಕೂಡ ಸುಟ್ಕೊಂಡು ತೊಗೊಂಡು ಬಂದೆ. ಆಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಚೂರು ಚೂರಾಗಿ ಮಾಡ್ಕೋಬೇಕು. ಹಾಗೆ ಚೂರು ಚೂರು ಆದಮೇಲೆ ಒಂದು ಸಣ್ಣ ಜರಡಿ ತೊಗೊಂಡು ಒಂದು ಬೌಲಲ್ಲಿ ಈ ರೀತಿ ಜಲ್ಲಿಸ್ಕೊಂಡು ತೊಗೊಳ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲನೂ ಕೂಡ ಚೆನ್ನಾಗಿ ಜಲ್ಲಿಸ್ಕೊಂಡು ತೊಗೊಂಡು ಬಂದಾಗ ಕೆಳಗಡೆ ಪೌಡ್ರ್ ಸಿಗುತ್ತೆ. ಈ ಪೌಡ್ರ್ ನಮಗೆ ಡ್ಯಾ ನೋಡಿ ಕಪ್ಪು ಮಾಡುವಂಥ ಸಾಧ್ಯತೆ ಇದರಲ್ಲಿರುವಂಥದ್ದು. ಹಾಗಾಗಿ ಅದ್ರ ಜೊತೆಗೆ ಒಂದು ಕರ್ಪೂರದ ಈ ರೀತಿ ಚೂರು ಚೂರಾಗಿ ಮಾಡಿ ಹಾಕ್ಕೋಬೇಕು. ಕರ್ಪೂರ ಯಾಕೆ ಹಾಕ್ಬೇಕಂದ್ರೆ ನಮ್ಮ ತಲೆಯಲ್ಲಿ ಹುಣ್ಣಿನ ಸಮಸ್ಯೆ, ಹೊಟ್ಟಿನ ಸಮಸ್ಯೆ, ತಲೆ ತುಂಬಾ ತುರಿಸ್ತಾ ಇದೆ ಅಂತಂದಾಗ ಈ ರೀತಿ ನಾವು ಕರ್ಪೂರ ಹಾಕೋದ್ರಿಂದ ನಮ್ಮ ತಲೆ ತುರಿಸೋದು ಮಾತ್ರ ಕಡಿಮೆ ಆಗುತ್ತೆ. ಹಾಗೆ ಹೊಟ್ಟು ಕೂಡ ಕಡಿಮೆ ಆಗುತ್ತೆ.
ತುಂಬಾ ಚೆನ್ನಾಗಿ ಕೂದಲು ಕೂಡ ಗ್ರೋತ್ ಆಗುವಂಥದ್ದು. ಹಾಗೆ ನೋಡಿ, ಇದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ನಾವು ಇವಾಗ ಕಲರ್ ರೆಡಿ ಮಾಡ್ಕೊಂಡ್ವಿ. ಈ ಕಲರ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ತಲೆಗೆ ಹಚ್ಕೋಬೋದು. ಎಲ್ಲಿಗಾದರೂ ಫಂಕ್ಷನ್ಗೆ ಹೋಗೋರಿದ್ರೂ ಕೂಡ ಟೆನ್ಷನ್ ತೊಗೋಬೇಡಿ ಸ್ನೇಹಿತರೆ. ತಲೆ ವಾಶ್ ಮಾಡುವಂಥದ್ದು ಕೂಡ ಅವಶ್ಯಕತೆ ಇಲ್ಲ. ಈ ರೀತಿ ಹಚ್ಕೊಂಡು ನೀವು ಚೆನ್ನಾಗಿ ಫ್ಯಾನ್ ಕೆಳಗಡೆ ಕುತ್ಕೊಂಡ್ರೆ ಅಂದರೆ ಅದು ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಬಾಚ್ಕೊಂಡು ನೀವು ಎಲ್ಲಿ ಬೇಕು ಅಲ್ಲಿಗೆ ಹೋಗ್ಬೋದು. ಹಾಗಾದರೆ ನ್ಯಾಚುರಲ್ ಆಗಿರುವಂಥದ್ದು ಈ ಹೇರ್ ಪ್ಯಾಕು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾವಾಗ ಬೇಕು ಆವಾಗ ನೀವು ಟ್ರೈ ಮಾಡ್ಬೋದು. ಹಾಗಾದರೆ ಇವತ್ತಿನ ರಿಸಲ್ಟ್ ನಿಮಗೂ ಕೂಡ ಈ ಹೇರ್ ಪ್ಯಾಕ್ ಇಷ್ಟ ಆದರೆ ನಮಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಮ್ಮ ತಲೆಗೂ ಕೂಡ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ತಲೆಗೂ ಕೂಡ ಹಚ್ಕೋಬೋದು ಎಷ್ಟು ಈಸಿಯಾಗಿ ಅಂತ ನೋಡಿ. ನಾವು ಒಂದು ಬೆರಳಲ್ಲಿ ತೊಗೊಂಡು ಹಚ್ಕೋಬೋದು, ಇಲ್ಲ ಬ್ರಷಿನ ಸಹಾಯದಿಂದ ಕೂಡ ಹಚ್ಕೋಬೋದು. ಹಚ್ಕೊಂಡು ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕು, ತಲೆ ಪೂರ್ತಿ ಡ್ರೈ ಆದರೆ ಗೊತ್ತಾಗೋದಿಲ್ಲ ನಾವು ತಲೆಗೆ ಏನು ಹಚ್ಚಿದ್ದೀವಿ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ ನೋಡಿ. ಅಷ್ಟು ನ್ಯಾಚುರಲ್ ಆಗಿರುವಂಥದ್ದು. ಈ ರೀತಿ ನೀವು ಹಚ್ಕೊಂಡು ಏನು ತಲೆ ವಾಶ್ ಮಾಡಬೇಕಂತ ಕೂಡ ಏನು ಅವಶ್ಯಕತೆ ಇಲ್ಲ, ಹಾಗೆ ಕೂಡ ಇಟ್ಕೋಬೋದು ನೋಡಿ. ಇದೇ ಥರವಾಗಿ ನೀವು ವಾರದಲ್ಲಿ ಎರಡು ಸರ್ತಿ ಮೂರು ಸರ್ತಿ ಹಚ್ತಾ ಬಂದರೆ ಸಾಕು, ನಿಮ್ಮ ಕೂದಲು ಕಪ್ಪು ಆಗುತ್ತೆ. ಹಾಗಿದ್ರೆ ಇವತ್ತಿನ ಹೇರ್ ಪ್ಯಾಕ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.